Shit. Hi guys, ಹೇಗಿದ್ದೀರಾ ಎಲ್ಲರೂ? ತುಂಬ ದಿನ ಇತ್ತು ಬ್ಲಾಗ್ ಮಾಡ್ದೇನೆ. ಸೊ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ ನಾನಂತೂ ಕೆಲಸ ಇರೋದ್ರಿಂದ. ಬಟ್ ಇವತ್ತು ಮನೆಗೆ ಬಂದಿದ್ದೇವೆ, ಯಾಕೆ ಅಂದರೆ ಆಮೇಲೆ ಒಂದು ಮದುವೆ ಫಂಕ್ಷನ್ ಇದೆ ಅಂತೇಳಿ. ಇವತ್ತು ನಾವು ಬಂದಿರೋ ದಿನನೇ Mehandi ಇದೆ. ಸೊ ಫಸ್ಟ್ ನೋಡ್ಕೊಂಡು ಬರೋಣ Mehandi ಹೆಂಗೆ ಹಚ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಓಕೆನಾ? ಎಸ್ ಗೈಸ್, ಇವತ್ತು ಬೆಳಗ್ಗೆನೆ ಬಂದ್ವಿ. ಬಸ್ ತುಂಬ ಲೇಟ್ ಮಾಡಿಬಿಟ್ರು. ಬರೋಷ್ಟೊತ್ತಿಗೆ ಎಂಟು ಮುಕ್ಕಾಲಿನ ಆಗಿಬಿಡ್ತು. ಇವತ್ತು ವೆಡ್ಡಿಂಗ್ ಇನ್ನೂ ಎರಡು ದಿನ ಬಿಟ್ಟಿದೆ. ಇವತ್ತು Mehandi ಫಂಕ್ಷನ್ ಇದೆ. ಸೊ ನೋಡಿ ಗೈಸ್, ಮದುವೆ ಅಂತ ಹೇಳಿಬಿಟ್ಟು ನಾನು ನೇಲ್ ಆರ್ಟ್ ಮಾಡಿಸಿದ್ದೇನೆ. ಹೆಂಗಾಗಿದೆ? ಟೂ ತೌಸಂಡ್ ಪೇ ಮಾಡಿದ್ದೇನೆ, ಹೊಟ್ಟೆಲ್ಲ ಉರಿತಾ ಇದೆ. ಹಾಗೆ ನನ್ನ ಮದುವೆಗೂ ಸಹ ನಾನು ಮಾಡಿರಲಿಲ್ಲ. ಬಟ್ ನೋಡಿ ಹೆಂಗಿದೆ, ಚೆನ್ನಾಗಿದೆ ಅಲ್ಲ? ಬನ್ನಿ ನೋಡೋಣ Mehandi ಹೆಂಗೆ ಹಚ್ತಿದ್ದಾರೆ ಅಂತ ಹೇಳಿಬಿಟ್ಟು, ಓಕೆನಾ? ಎಸ್, ಇವನೊಬ್ಬ ವಯಸ್ಸೋರು ಅಂತ ಹೇಳಿ ಡಿಸ್ಟರ್ಬ್ ಮಾಡ್ತಿದ್ದಾನೆ. ಓ, ಆಲ್ರೆಡಿ ಕೈಗೆ Mehandi ಹಚ್ಚಾಗಿದೆ. ಎಸ್, ಎಷ್ಟು ಬ್ಯೂಟಿಫುಲ್ ಆಗಿ Mehandi ಹಚ್ಚಿದ್ದಾರೆ ನೋಡಿ ಟು ನಮ್ಮ ಬ್ಯೂಟಿಫುಲ್ ಬ್ರೈಡ್ಗೆ ಅಲ್ವಾ? ಈಗ ಕಾಲಿಗೆ ಹಚ್ತಾ ಇದ್ದಾರೆ. ಎಷ್ಟು ಬೇಗ ಬೇಗ ಹಚ್ಬಿಟ್ರು ಅಲ್ಲ, ಸಖತ್ತಾಗಿದೆ.
ಹ್ಮ್, ಚಂದ ಹಚ್ಚ.
ನಾಳೆ ನೋಡಬೇಕು ಗೈಸ್ ಕಲರ್ ಹೆಂಗೆ ಬರುತ್ತೆ, ಹಾಗೆ ನಮ್ಮ ಹುಡುಗ ಹುಡುಗಿನ ಹೆಂಗೆ ಇಷ್ಟ ಎಷ್ಟು ಇಷ್ಟಪಡ್ತಾನೆ ಅಂತ ಹೇಳಿಬಿಟ್ಟು. ಅದೊಂದು ಮಿತ್ತಿದೆ ಅಲ್ವಾ, ಜಾಸ್ತಿ ಇಷ್ಟಪಡ್ತಿದ್ರೆ ಜಾಸ್ತಿ ಕಲರ್ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ ಹಂಗೆ. ಇದು ನೋಡಿ, ಈ ಕೈ ನೋಡಿ ಸೂಪರ್ ಆಗಿದೆ ಅಲ್ಲ. ಈಗ ಕಾಲಿಗೆ ಹಚ್ತಾ ಇದ್ದಾರೆ. ಎಷ್ಟು ಅವರ್ ಆಗತ್ತೆ? ಒನ್ ಅವರಾ? ಇದು ಒನ್ ಅವರ್ ಆಯ್ತಾ ಇದೆರಡು ಸೇರಿ?
ಹಾ, ಯಾವಾಗ ಇಲೆವೆನ್ಗೆ ಸ್ಟಾರ್ಟ್ ಮಾಡಿ.
ಓ, ನಾನಿನ್ನೂ ಹಚ್ಕೊಂಡಿಲ್ಲ ಗೈಸ್, ನಾನು ಹಚ್ಕೊಳ್ಬೇಕು. ಬಟ್ ನಂಗೆ ಕೆಲಸ ಇದೆ ಇವತ್ತು, ಸೊ ನಾನು ಲಾಸ್ಟ್ ಹಚ್ಕೊಳ್ತೇನೆ. ನಿಮ್ಗೆ ಎನರ್ಜಿ ಇರತ್ತೆ ಅಲ್ಲ
ಯಾರಿಗೆ? ಅವಳಿಗೆ.
ಅವಳಿಗೆ? ಸರಿ, ಇವಾಗ ಸ್ಟಾಪ್ ಮಾಡೋಣ ವಿಡಿಯೋನ, ಆಮೇಲೆ ಕಂಟಿನ್ಯೂ ಮಾಡೋಣ. ಓಕೆ ಗೈಸ್, ಎಸ್, Mehandi ಹಚ್ಚಿ ಮುಗೀತಲ್ವಾ? ಈಗ ಹೆಂಗೆ ಹಚ್ಚಿದ್ದಾರೆ? ಮಸ್ತ್ ಹಚ್ಚಿದಾರಲ್ಲ ಗೈಸ್, ನೋಡಿ ಸಖತ್ತಾಗಿ ಹಚ್ಚಿದ್ದಾರೆ. ಕಾಲಿಗೂ ನೋಡಿ. ಹಾ, ನಾಳೆ haladi ಫಂಕ್ಷನ್ ಡೆಕೋರೇಷನ್ ಮಾಡ್ತಿದ್ದಾರೆ ಇಲ್ಲಿ ನೋಡಿ ನಮ್ಮ ಮಗಳು. ಆಹನಾ
ಆಯ್ತಾ?
ಪಾಪ, ನಾಳೆ haladi ಫಂಕ್ಷನ್ಗೆ ಡೆಕೋರೇಷನ್ ನಡೀತಾ ಇದೆ ಗೈಸ್. ಮಹಾ ಮಹಾ ಇದು ಮಹಾಗಣಪತಿ ಡೆಕೋರೇಷನ್ ಅಲ್ಲ? ಪ್ರಶಾಂತ್ ಅಣ್ಣ, ನಿಮ್ದು ಟೀಮ್ ಹೆಸರೇನು?
ಏ, ಫೋಟೋಗ್ರಾಫರ್ ಕರಿಬೇಕಲ್ಲ ಸಾಧಾರಣ.
ಹಾ ಮಮ್ಮಿ ಎಷ್ಟು ಕೈಗೆ ಹಚ್ಕೊಳ್ತೀರಾ? ಎರಡು ಕೈಗೆ?
ಆಯ್ತು, ಬೇಡ, ಎರಡು ಕೈಗೆ.
ಹೌದಾ? ಇಲ್ಲಿ ಕುಮುದ ಮಮ್ಮಿ
ಕೈಯೆಲ್ಲ ಮೈಗೆ
ಎಷ್ಟು ಕೈಗೆ ಹಚ್ಕೊಳ್ತೀರಿ Mehandi? ಯಾವ ಸ್ಟೈಲು?
ಎರಡು ಕೈಗೆ ಯಾ.
ಓ ಅದಾ, ಹ್ಞೂ ಹಚ್ಕೊಳ್ಳಿ, ಹಾಗೆ ಸ್ಮೈಲ್ ಕೊಡಿ. ಯಪ್ಪ, Mehandi ಹಚ್ಚೋಷ್ಟೊತ್ತಿಗೆ ಎಂಟು ನಲ್ವತ್ತಾಯ್ತು ಗೈಸ್. ಬೆಳಗ್ಗೆ ಬಂದವರು ನೋಡಿ ಇಲ್ಲೆಲ್ಲ ಮಕ್ಕಳು ಹಚ್ಕೊಬಿಟ್ಟಿದ್ದಾರೆ. ಸೃಷ್ಟಿ ಮತ್ತೆ ಅನ್ ಅನ್ವಿತ್, ಸಾರಿ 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 ಆದ್ಯಾ, ಆದ್ಯಾ ನೋಡು ಅದೇ ರಿಯಾಕ್ಷನ್ ಕೊಡ್ತಾ ಇದೆ. ತೋರ್ಸು ನಿನ್ Mehandi ಅನ್ವಿತಾ, ನಿನ್ Mehandi ತೋರ್ಸು. ಓ ಮಸ್ತಾಗಿದೆ. ಅಹನ ಹಚ್ಕೊಂಡಿಲ್ಲ. ಅಹನ ನಿನ್ Mehandi ತೋರ್ಸು ಪುಟ.
ನಂಗೆ ನಾಚ್ತಿ ನಾಳೆ.
ಅವಳು ಬ್ಯುಸಿ ಇದು. ಹಾಗೆ ನಾನು ಹಚ್ಕೊಂಡೆ.
ರಶ್ಮಿಕಾ ಮಂದಣ್ಣ ಹಿಂಗೊಂದು ಟ್ಯಾಟೋ ಹಾಕಿದ್ ಗೊತ್ತಾ?
ಇಲ್ಲ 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 ನೋಡು, ಒಂದು ನಿಮಿಷ, ನನ್ನ Mehandi ತೋರಿಸೋದು ಬೇಡವಾ? ಹಚ್ಕೊಂಡು ಆಯ್ತು, ತೊಳೆದು ಆಯ್ತು ಗೈಸ್. ನಾಳೆ ತೋರಿಸ್ತೇನೆ ಕಲರ್ ಹೆಂಗೆ ಬಂತಂತ. ನನ್ನ ಮಗಳು ಹಚ್ಕೊಂಡಿಲ್ಲ ಅಲ್ಲ, ಬಾಯಲ್ಲಿ ಹಾಕ್ತಾ ಇದ್ದಲ್ಲ ಅವಳು, ತೆಗಿಯೇ ಎಸ್ ಒಂದ್ಸಲ ಮೆಹಂದಿನ.
ಪೆಟ್ಟು ಹಾಕ್ಬಿಡ್ತೀನಿ ನಿಂಗೆ.
ಸಿಕ್ಕ ಹೆಂಗೆ ಹಚ್ಚಿದ್ದಾರೆ? ಮಸ್ತ್ ಹಚ್ಚಿದಾರಲ್ಲ.
ಸೂಪರ್.
ಹೌದು, ಈ ಕಡೆ ಹಚ್ಚಿಲ್ಲ ಇಷ್ಟೇ.
ಸಾಕು. ಡನ್.
ಮಳೆ. ಹಾಯ್ ಹಾಯ್ ಗಾಯ್ಸ್, ಇವತ್ತು ಬಳೆ ಶಾಸ್ತ್ರ ಇದೆ. ಬಳೆ ಹಾಕೊಂಡು ಬಂದಿದ್ದಾರೆ. ಸೊ ನಾನು ಬಳೆ ಹಾಕ್ಸ್ಕೊಂತೀನಿ. ಹಾಗೆ ನಾನು ಇವತ್ತು ಹಿಂಗೆ ರೆಡಿ ಆಗಿದ್ದೀನಿ ಕಲ್ಯಾಣಿ ನೋಡಿ ಹಿಂಗೆ ಗೈಸ್. ಓಕೆ, ಇವತ್ತು ಫಸ್ಟ್ ಬಳೆ ಶಾಸ್ತ್ರ ಇದೆ. ಹತ್ತುವರೆಗೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ದಾರೆ ಪುರೋಹಿತರು. ಸೊ ಫಸ್ಟ್ ಬಳೆ ಹಾಕ್ಸ್ಬಿಟ್ಟು ಆಮೇಲೆ haladi ಫಂಕ್ಷನ್ ಸ್ಟಾರ್ಟ್ ಮಾಡೋದು. ಓಕೆ, ಎಸ್, ಈಗ ಅಮ್ಮಮ್ಮ ಬಳೆ ಹಾಕ್ಸ್ಕೊಳ್ತಾರೆ. ಓಕೆ, ಏಯ್ ಪುಟ, ನಿನ್ಗೆ ಯಾವ ಕಲರ್ ಬಳೆ ಬೇಕು?
ಯಾವ ಕಲರ್ ಬೇಕು ತಕ ಹೋಗು.
ನಿನ್ನ ಡ್ರೆಸ್ ಮ್ಯಾಚಿಂಗ್, ನಾಳೆ ಡ್ರೆಸ್ ಮ್ಯಾಚಿಂಗ್.
ಇದು ಇದು ಮತ್ತೆ ಬ್ಲ್ಯಾಕ್.
ನಾಳೆ ಡ್ರೆಸ್ ಯಾವುದು? ಓ ಇದಾ, ಕ್ಯೂಟ್.
ಹ್ಮ್
ಪೋಸ್ ಕೊಡು, ಹಾಯ್ ಹೇಳು. ಹಾಯ್ ಹಾಯ್. ಏನು ಹಾಕೊಳ್ತಿದ್ದಾರೆ ಬಳೆನಾ?
ಆಲಿಯಾ ಭಟ್.
ಅಲೆ ಬಟ್ ಸಾರಿ ಹಾಕೊಂಡು ಬಂದಿದ್ದಾಳೆ.
ಸಾಕಿನ್ನು ಹಾಕ್ಬಿಟ್ಟು ಇನ್ನೊಂದು ನಾಳೆ ತೆಗಿತಿ ಮತ್ತದ?
ಸಾಕಾ?
ಇಲ್ಲ ಅಲ್ಲ, ನೋಡುವ. ಇನ್ನೊಂದು ಹಾಕ್ಲಿ. ಸಾಕು. ಸಿಕ್ಸ್
ಇನ್ನೂ ಡಿಸೈಡ್ ಮಾಡ್ತಾ ಇದೆಯಲ್ಲ, ಸ್ವಲ್ಪ ಹಾಕಿ, ಇನ್ನು ಸ್ವಲ್ಪ ಮಸ್ತ್ ಕಾಣತ್ತೆ. ಸ್ವಲ್ಪ ಕಡಿಮೆ ಆಯ್ತು ಅನ್ಸುತ್ತೆ ಗೈಸ್.
ಹೌದು.
ಇಲ್ಲಿ ನೋಡಿ, haladi ಫಂಕ್ಷನ್ಗೆ ಮಹಾಗಣಪತಿ ಡೆಕೋರೇಷನ್ ಅವರು ಸೂಪರ್ ಆಗಿ ಡೆಕೋರೇಷನ್ ಮಾಡಿದ್ದಾರೆ ಅಲ್ವಾ? ನೋಡಿ, ನಿನ್ನೆನೆ ಬಂದು ಎಲ್ಲ ಡೆಕೋರೇಟ್ ಮಾಡಿ ಹೋಗಿದ್ದಾರೆ.
ಎಂಟು ಇಪ್ಪತ್ತಕ್ಕೆ ಬಿಟ್ಟರೆ ಎಂಟು ಮೂವತ್ತುವರೆ.
ಇವತ್ತು haladi ಫಂಕ್ಷನ್ಗೆ ಗೈಸ್ ಇಲ್ಲಿ ನೋಡಿ ನಮ್ಮ ಸೂರಜಣ್ಣ ಹೆಂಗ್ ರೆಡಿಯಾಗಿ ಬಂದಿದ್ದಾರೆ ಮಸ್ತಾಗಿ.
ನಾವು ಎಲ್ಲೋ ಆರ್ಮಿ ಲೀಡರ್.
ಇವರು ಸಂತೂರ್ ಡ್ಯಾಡಿ. ಇವತ್ತು haladi ಫಂಕ್ಷನ್ಗೆ ಇವರೇ ಅಡಿಗೆ ಭಟ್ರು, ಸ್ಪೆಷಲ್ ಆಗಿ ಏನೋ ರೆಡಿ ಮಾಡಿದ್ದಾರೆ.
ನಮ್ ಬ್ರೋ ಇವತ್ತು ಬೇಳೆ ಸಾರು ಮಾಡಿದ್ದಾರೆ, ಮತ್ತೆ ಕ್ಯಾಬೇಜ್ ಪಲ್ಯ ಮಾಡಿದ್ದಾರೆ, ಆಮೇಲೆ ಕಬಾಬ್ ಮಾಡ್ಬೇಕಂತ ಪ್ಲಾನ್ ಉಂಟು.
ಆಮೇಲೆ
ಬಟ್ ಟೈಮ್ ಕನ್ ಇದಾದ್ರೆ ಸಿಕ್ಕಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಜಸ್ಟ್
ಯಪ್ಪ, ಹಾ haladi ಫಂಕ್ಷನ್ಗ ಪಕ್ಕ ಅಡುಗೆ ಭಟ್ರ ತರದೇ ಕಾಣ್ತಿದ್ದೀರಾ. ಶರ್ಟ್ ಎಲ್ಲ ನೋಡು ಹೆಂಗಾಗ ಹೋಗಿದೆ.
ಈಗ ನೋಡು ಚೇಂಜ್ ಚೇಂಜ್ ಮಾಡ್ಬಿಟ್ಟು ಆಮೇಲೆ ಬೇರೆ ಅವತಾರ ಮಾಡಿ ಬರ್ತೀನಿ.
ಓನರ್ಸ್ ತರ ಬರ್ತೇವೆ.
ಏಯ್ ಕೆಳಗಡೆ ಇಳಿತಿ. haladi ಫಂಕ್ಷನ್ ರೆಡಿಯಾಗಿ ಬಂದ್ಬಿಟ್ರು ನಮ್ಮ ಬ್ರೈಡ್ ಶಾಕುಂತಲೆ. ಒಂದ್ ಪೋಸ್ ಕೊಟ್ಟೋಗೆ.
ಮುಂಗಾರು ಮಳೆ, ಮುಂಗಾರು ಮಳೆ.
ಹಾ ಮುಂಗಾರು ಮಳೆ ಆದ್ರಿ haladi ಫಂಕ್ಷನ್ಗೆ. ಓ ನನ್ ಮಗಳು ಪಾಪ ಸುಸ್ತಾಗಿದ್ದು. ಎಸ್ ಗೈಸ್, haladi ಫಂಕ್ಷನ್ ಈಗ ಸ್ಟಾರ್ಟ್ ಆಗಿದೆ. ಇವಳು ದೊಡ್ಡ ಬ್ರೈಡ್, ಇವಳು ಸಣ್ಣ ಬ್ರೈಡ್. ಹಾ ಸರಿ, ಸ್ಟಾರ್ಟ್ ಮಾಡೋಣ. ಎಲ್ಲರೂ haladi ಡ್ರೆಸ್ ಇಂದ ಸಖತ್ತಾಗಿ ರೆಡಿ ಆಗಿದ್ದಾರೆ. ಎಲ್ಲರೂ ಮಸ್ತ್ ಮಸ್ತ್ ರೆಡಿ ಆಗಿದ್ದಾರೆ. ಇಲ್ಲಿ ನೋಡಿ ಲಕ್ಷ್ಮಿ ಅಂಟೆ ಅಂತೂ ಫುಲ್ ಸಖತ್ತಾಗಿ ರೆಡಿ ಆಗಿದ್ದಾರೆ. ಹಾ ಬೋಸ್ ಕಡೆ. ಹಾ ಅವಳಿಗೆ ಆ ಕಡೆ ಫುಲ್ ಗ್ಲೋ ಆಗ್ಲಿ ಅಂತ, ನಾಳೆ ಫುಲ್ ಗ್ಲೋ ಆಗ್ಲಿ ಮುಖ. ಹಾ ಕ್ಯಾಮ್ರಾಮ್ಯಾನ್ ಗುರು ಅಣ್ಣ, ಗುರು ಅಣ್ಣ ಕ್ಯಾಮ್ರಾಮ್ಯಾನ್. ಸಕ್ ಇವರು ನಮ್ಮ ಕುಮುದ ಮಮ್ಮಿ. ಇಷ್ಟೊತ್ತು ನನ್ನ ಮಗಳು ಎತ್ಕೊಂಡಿದ್ರು, ಲಾಸ್ಟಿಗೆ ಬಳೆ ಹಾಕೊಂಡ್ ಬಂದ್ರು. ಹಾ ಅಮ್ಮ ಅಮ್ಮ ಆಚೆ ಪರವಾಗಿಲ್ಲ ಆಚೆ. ಹಂಗೆ ಗೈಸ್ ಇವ್ರು ನಮ್ಮ ಅಜ್ಜಿ. ಹ್ಮ್ ಮನಸ್ಸಿನ ರಂಗ
Oh, I didn't start. I'll start now.
Start ಆಗಿದೆ already. Red colour.
Huh. Side, side, please.
ಸುಂದರಿ ಪೆಣ್ಣೆ.
ಬೇಡ ಮಗ.
ಹಾ, ಎಸ್, ಕರೆಕ್ಟ್ ಇದೆ.
ಹಿಂಗೆ ಕೈ ಕ್ಲೀನ್ ಮಾಡೋದು ಗೊತ್ತಾ ನಿಮ್ಗೆ?
ಹಾ, ತೆಗಿತೆ.
ಒಂದು ನಿಮಿಷ ಪುಟ್ಟ, ಈ ಕಡೆ
ಕೈ ಕ್ಲೀನ್ ಮಾಡೋದು ಹಿಂಗೆ.
ಇಲ್ಲಿ ನೋಡು ಪುಟ್ಟ, ಕೆಳಗೆ, ಕೈ ಕೆಳಗೆ, ಕೈ ಕೆಳಗೆ, ಇಲ್ಲಿ ಇಲ್ಲಿ ನೋಡು.
ತೇಜು
ನೀನಾ ನೀ ಹೋಗ. ಅರ್ಶಿನ ಹಚ್ಚ ಬಾ.
ಫುಲ್ ಹಚ್ಚಾಕಿ ಅದಕ್ಕೆ ಬಿಡಬೇಡಿ.
ರಾಣಿ ಅನ್ವಿತ್ ಹಚ್ತಿದ್ದಾರೆ, ಅವಳ ಕೈ ಗಲೀಜಾಯ್ತು. ಈ
ಕಾಲಿಗೆ ಕಾಲ್ ಕಾಲಿಗ.
ಆಮೇಲೆ ಅಲ್ಲೋಡು, ನಿನ್ ನೋಡ್ಕೊಂಡು ಹೆಂಗ್ ಕುಣಿದ್ದೆ ಇದು.
ಕಮ್ಮ
ಆ ಗುಂಡು ಗುಂಡು.
ಅಮೂಲ್ಯ ಎಲ್ಲ.
ಹೇ, ಇವನು ಮದ್ವೆ ಹುಡುಗಿ ಅಣ್ಣ. ಸೈಡ್ ಪುಟ. ಬನ್ನಿ ಈಗ ಎಲ್ಲ ಪೋಸ್ ಮಾಡೋಣ. ಕೈಗೆ ಹಚ್ಕೊಂಡು
ರೆಡಿ.
ಮಗ ಇಲ್ಲ ನೋಡಿ ಹೀಗೆ ಕೈ ತೋರಿಸಿ.
ಹಿಂದಿಂದ ಹೋಗ್ರಿ.
ಅಮೂಲ್ಯ ಅಮೂಲ್ಯ
ಅಮೂಲ್ಯ ಈ ಕಡೆ ನೋಡ್ರಿ, ಅವ್ರ ಈ ಕಡೆ ನೋಡ್ರಿ.
ಒಂದು
ಅದು ನಮ್ಗಾಗಿತ್ತು ನೀರಿಲ್ಲ.
ಕೂತ್ಕೊಳ್ಳಿ.
ಕಂಜೂಸ್ ತರ ಹಾಕ್ತಿಯಲ್ಲ ಮಮ್ಮಿ, ಸ್ವಲ್ಪ ಹಾಕು.
ಹಾಕ್ರಿ.
ಓ, ಈಗ ನೀರು ಹಾಕೋ ಶಾಸ್ತ್ರ. ಹ್ಮ್. ಓ ಕುಮುದ ಮಮ್ಮಿ ಏನಾರು ಹೇಳಿ, ಅರ್ಶನ ಅರ್ಶನ ಶಾಸ್ತ್ರ ಏನಕ್ ಮಾಡ್ಬೇಕು ಅಂತಾರು ಹೇಳಿ, ಫುಲ್ ಗ್ಲೋ ಆಗ್ಲಿ ಅಂತ ನಾಳೆ.
ರಾಧನ ಮೇಡಮ್ ಸ್ವಲ್ಪ ಹಿಂದೆ.
ಹಾ, ನಾನು ಗುರಣ್ಣ ಡಿಸ್ಟರ್ಬ್ ಮಾಡ್ತಿದ್ದೀನಿ. ಆ ಮಸ್ತ್ ಅಂತ ಇದಲ್ಲ
ಇದು
ನೋಡ, ಇವನ್ ಪೋಸ, ಇವನ್ ಡಾನ್ಸ್ ನೋಡ. ಏ ಏ ಏ ಹಾ, ಇಬ್ರು ಪೋಸ್. ಹೋಯ್ ಡ್ಯಾನ್ಸ್ ಮಾಡು, ಹಾಕೋ. ಎಲ್ಲರಿಗೂ ಎನರ್ಜಿ ಕಮ್ಮಿ ಆಯ್ತು. ಏ ಇಲ್ಲೇನ್ ಡಾನ್ಸ್ ಮಾಡ್ತಿದ್ದೀರಾ? ಅಲ್ಲಿ ಮಾಡ್ಬೇಕು. ಇಲ್ಲೇನ್ ಮಾಡ್ತಿದ್ದೀರಾ? ಅಲ್ಲಿ ಮಾಡಿ. ಊಟ ಹೆಂಗಾಗಿದೆ?
ಸೂಪರ್.
ಸಾಂಬಾರ್.
ಸೂಪರ್.
ಆ ಹಂಗಾರೆ ಅವ್ರು ಹೇಳ್ತೀನಿ ಕ್ರೆಡಿಟ್ಸ್ನ.
ಹೇಳ ಸೂಪರ್ ಹೇಳಿ ಹಿಂಗೆ.
ಸೂಪರ್.
ಸೂಪರ್.
<laughs> ಹಾ ಹಾ ಸರಿ.
ಅಲ್ಟಿಮೇಟ್.
ಹೆಂಗಾಗಿದೆ ಊಟ? <laughs> ಹೆಂಗಿದೆ ಊಟ? ಅಯ್ಯೋ ನನ್ನಮ್ಮ ಜಿಲೇಬಿ ತಿಂತಿದ್ದೆ ಬಂಗಾರ. ಸಾಕು ಬೇಡ.
ಖುಷಿ ಖುಷಿ ನೋಡು, ಖುಷಿ ನೋಡು. ಡಾನ್ಸರ್ ಯಾರು ಬೇಡ, ಇವನೊಬ್ನೇ ಸಾಕು. ಇಲ್ಲಿ haladi ಫಂಕ್ಷನ್ ಅಂತೂ ಸಖತ್ತಾಗಾಯ್ತು ಗೈಸ್, ಮಸ್ತ್ ಎಂಜಾಯ್ ಮಾಡಿದ್ವಿ ನಾವು. ಕಲ್ಯಾಣಿ ಅಂತೂ ಬಂದೇ ಇಲ್ಲ, ಬಟ್ ನಾವಂತೂ ಸೂಪರ್ ಎಂಜಾಯ್ ಮಾಡಿದ್ವಿ, ಫುಲ್ ಮಸ್ತ್ ಆಯ್ತು. ಇವಾಗ ಊಟ ಮಾಡಿ ಇವತ್ತಿನ ಡೇನ ಮುಗಿಸ್ಬಿಡ್ಬೇಕು. ಬಾಯ್.
ಒಂದು ವಾರ ಒಳಿತೆ ನಮ್ಮನೆಗೆ ಯಾವಾಗ ಬರ್ತೀನಿ?
ಹ್ಮ್ ನಿಮ್ಮ ಮನೆಗೆ. ಹ್ಮ್.